ಆರಾಧ್ಯ ಗುರುದೇವರಾದ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಶ್ರೀಚರಣಗಳನ್ನು ಮಸ್ತಕದ ಮೇಲೆ ಧರಿಸಿ ಶಿವ ಮೆಚ್ಚುವಂತೆ ಬಸವ ಪುರಾಣ ಬರೆದ ಭೀಮಕವಿಗಳವರನ್ನ ಸ್ಮರಣೆ ಮಾಡಿ ಈ ಪವಿತ್ರ ಕ್ಷೇತ್ರದ ಅಧಿಪತಿ ಲಿಂಗೈಕ್ಯ ಬಸವರಾಜೇಂದ್ರ ಶಿವಯೋಗಿಗಳವರನ್ನ ಸ್ಮರಿಸಿ ತ್ರಿಕಾಲಲಿಂಗ ಪೂಜಾ ನಿಷ್ಠರು, ತಪೋಧನರು, ಮಾತೃಹೃದಯ ಸಂಪನ್ನರು, ಶಾಪಾನುಗ್ರಹ ಸಮರ್ಥರು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ಷಷ್ಠಬ್ದಿ ಪೂರ್ತಿ ಸಮಾರಂಭ ತನ್ನಿಮಿತ್ತವಾಗಿ ಬಸವ ಪುರಾಣ. ತಮ್ಮ ಇವತ್ತು ಯಾಕೋ ಮೈಕ್ ಸರಿ ಇಲ್ಲ ನೋಡು. ಇವತ್ತು ಮೂರನೇ ದಿವಸ. ನೀವೆಲ್ಲರೂ ಬಸವ ಪುರಾಣ ಕೇಳಾಕ ಬಂದಿರಿ ಅಂತ ನಾ ತಿಳ್ಕೊಂಡಿನಿ. ಅಲ್ಲಿ ಹುಡುಗರು ಎಷ್ಟು ಗಲಾಟೆ ಮಾಡಕತ್ತಾರ ಅವರು, ಏನ್ ಸುದ್ದಿ? ಹಿಂಗಾದ್ರೆ ಹೆಂಗ್ ಹೇಳ್ಬೇಕು ನಾವು ಬಸವ ಪುರಾಣ? ವೇದಿಕೆ ಮೇಲೆ ಎಷ್ಟು ದೊಡ್ಡವರು ಬಂದಾರೆ ಗೊತ್ತದ ಏನು? ಇವತ್ತು ಬಿಜಾಪುರದೊಳಗ ಬಿ ಎಲ್ ಡಿ ಸಂಸ್ಥೆ ಸ್ಥಾಪನೆ ಆಗ್ಯದ. ಇವತ್ತು ಸಾವಿರಾರಲ್ಲ, ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಅಲ್ಲಿ ಶಾಲೆಯನ್ನ ಕಲಿತು ದೇಶಾದ್ಯಂತ ದೊಡ್ಡ ಪ್ರಮಾಣದೊಳಗೆ ಸೇವೆ ಮಾಡಕತ್ತಾರ ಅಂತಂದ್ರ ಅದು ಯಾರ ಪುಣ್ಯ ಅಂತಂದ್ರ ಬಂಥನಾಳದ ಸಂಗನ ಬಸವ ಶಿವಯೋಗಿಗಳ ಪುಣ್ಯ. ಜೋರ್ಸಿರೋ ಮಾರಾಯ.
ಅಂಥ ಬಂಥನಾಳ ಶಿವಯೋಗಿಗಳ ಮಠದ ಅಧಿಪತಿಗಳು ಇವತ್ತು ದಯಮಾಡಿಸಿದ್ದಾರೆ. ಪಂಡಿತರು, ಅನುಭಾವಿಗಳು, ಸಮಾಜ ಪ್ರೇಮಿಗಳು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ವೃಷಭಲಿಂಗ ಮಹಾಸ್ವಾಮಿಗಳವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡಿ ಅಲ್ಲಿಂದಲೇ ಎಲ್ಲರೂ ನಮಸ್ಕಾರ ಮಾಡಿ. ನಮ್ಮ ರೋಡ್ಗಿಯ ಪೂಜ್ಯರು ಈ ಮಠದ ಕಾರ್ಯಕ್ರಮಗಳೆಲ್ಲದರಲ್ಲಿಯೂ ಕೂಡ ಅವರು ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತಹ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ. ಈ ಭಾಗದಲ್ಲಿ ಇನ್ನೊಂದು ಬಹಳ ದೊಡ್ಡ ಕ್ಷೇತ್ರ ಗೊಳಸಾರ. ಸಾವಿರಾರು ಲಕ್ಷಾಂತರ ಸದ್ಭಕ್ತರನ್ನ ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಅದು. ಅಂತಹ ಅಭಿನವ ಪುಂಡಲೀಕ ಮಹಾರಾಜರು ಕೂಡ ದಯಮಾಡಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಈ ಶ್ರೀಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಮಹಾ ತಪಸ್ವಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ಶ್ರೀಪಾದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ನಮ್ಮವರೇ ಆದ ಶಿವಪುರದ ಮಹಾಪೂಜ್ಯರ ಶ್ರೀಪಾದಗಳಲ್ಲೂ ನತಮಸ್ತಕನಾಗಿ ಸಾಕು. ನಮ್ಮೊಂದಿಗೆ ಸಂಗೀತ ಸೇವೆಯನ್ನು ಮಾಡ್ತಾ ಇರತಕ್ಕಂಥ ನಮ್ಮ ಶರಣಕುಮಾರ್ ಗವಾಯಿಗಳವರಲ್ಲಿ, ಶ್ರೇಷ್ಠ ತಬಲಾವಾದಕರಾಗಿರ್ತಕ್ಕಂಥ ಯಲ್ಲಪ್ಪ ಅವರಲ್ಲಿ ಶರಣೆಂದು ಇವತ್ತು ನೋಡ್ರಿ ಎಷ್ಟೊಂದು ವೈಭವದಿಂದ ನಮ್ಮ ಹುಯ್ಯಾರ್ ಮತ್ತು ನಾಗರಹಳ್ಳಿ ಒಬ್ಬರಲ್ಲ ಇಬ್ಬರಲ್ಲ ಅನೇಕ ಜನ ತಾಯಂದರು ಬಸವ ಬುತ್ತಿಯನ್ನು ತಂದಿದ್ದಾರೆ. ನನ್ನ ಎದುರ ಕುಂತಾರ ಅವುಗಳೆಲ್ಲ ಹಣೆ ತುಂಬ ವಿಭೂತಿ ಹಚ್ಚಿಕೊಂಡು, ಹಣೆ ತುಂಬ ಕುಂಕುಮವನ್ನು ಧರಿಸಿಕೊಂಡು, ಇಲಕಲ್ ಸೀರೆ ಉಟ್ಟುಕೊಂಡು, ತಲೆ ತುಂಬ ಸೆರಗು ಹೊತ್ಕೊಂಡು, ಹದ್ದಿ ನಕ್ಕೊಂತ ಅದೇನು ಕಮಲದ ಹೂವ ಅರಳದಂಗ ಅಂಥ ನನ್ನ ತಾಯಂದರು ಏನದು ಬುತ್ತಿ ಇಟ್ಟು ದೊಡ್ಡ ದೊಡ್ಡ ತಂದ, ಅದರೊಳಗೆಲ್ಲ ಮೃಷ್ಟಾನ್ನ ಭೋಜನವನ್ನ ಮಾಡಿಕೊಂಡು ಬಂದಿದ್ದಾರೆ. ಬಸವ ಪುರಾಣ ಹಂಗ ಕೇಳಬಾರ್ದು, ಬಸವಣ್ಣನ ದಾಸೋಹ ಮಾಡ್ತಾ ಬಸವ ಪುರಾಣ ಕೇಳಬೇಕು ಅಂತ ಮಡಿಯಿಂದ ಅಡಿಗೆಯನ್ನು ಮಾಡಿಕೊಂಡು ಬಂದರಲ್ಲ, ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಭುಯ್ಯಾರ ನಾಗರಹಳ್ಳಿ ತಾಯಂದ್ರನ್ನ, ಆ ಊರಿನ ಎಲ್ಲಾ ಗುರು ಹಿರಿಯರನ್ನ, ಸಹೋದರರನ್ನ ನಾವು ಸ್ವಾಗತ ಮಾಡೋಣ. ಅವರಿಗೂ ಮತ್ತು ನಮ್ಮ ಖೇಡಗಿ ಗ್ರಾಮದ ಸಕಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ನನ್ನ ತಾಯಂದಿರಿಗೂ, ಮಕ್ಕಳಿಗೂ ಅನಂತ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ ಅಂದ್ರೆ ಏನನ್ಬೇಕು? ಇಲ್ಲ, ಚಪ್ಪಾಳೆ ಹೊಡಿಬೇಕು. ಏನ್ ಮಾಡ್ಬೇಕು? ಶರಣು ಶರಣಾರ್ಥಿ ಅನ್ಬೇಕವ್ವ. ನನ್ರಿ ನೋಡೋಣ. ನಿಮ್ ಕಡೆಯಿಂದ ನಮಸ್ಕಾರ ಮಾಡ್ಕೊಳ್ಳೋ ಹುಚ್ಚಿಲ್ಲ ನನಗೆ, ಆದ್ರೆ ಪದ್ಧತಿ ಕಲಿಸಿಕೊಡಕತ್ತೀನಿ ನಾನು ನಿಮಗೆ. ಬಸವ ಪುರಾಣ ಭಕ್ತಿಯನ್ನ ಕಲಿಸಿಕೊಡ್ತದ, ಬಸವ ಪುರಾಣ ಸಾಮರಸ್ಯವನ್ನ ಕಲಿಸಿಕೊಡ್ತದ, ಬಸವ ಪುರಾಣ ಭಾವೈಕ್ಯತೆಯನ್ನ ಕಲಿಸಿಕೊಡ್ತದ, ಬಸವ ಪುರಾಣ ದುಡಿದು ಉಣ್ಣುದು ಕಲಿಸಿಕೊಡ್ತದ, ಬಸವ ಪುರಾಣ ಸ್ವತಃ ನೀನೇ ಭಗವಂತ ಹೆಂಗಾಗಬೇಕು ಅನ್ನೋದು ಕಲಿಸಿಕೊಡ್ತದ. ಅದಕ್ಕ ಏನಂತಾರ ಬಸವಣ್ಣನವರು? ಕಂಡ ಭಕ್ತಂಗೆ ಕೈ ಮುಗಿವಾತನೇ ಭಕ್ತ. ಭಕ್ತನ ಮೊದಲನೆಯ ಲಕ್ಷಣ ಹೇಳ್ತಾರ ಅವರು. ಯಾರಿಗೆ ನಾವು ಭಕ್ತರಂತ ಕರಿಬೇಕು? ಯಾರಾದ್ರೂ ಭಕ್ತರು ಎದುರ್ಕೊಳ್ಳೆ ಎದಕ್ಕೆ ಬಂದ್ ಕೂಡ್ಲೇನೆ ಎರಡು ಕೈಗಳನ್ನು ಜೋಡಿಸಿ ಏನಂತಾರ ಬಸವಣ್ಣವರು? ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಯಾವಾಗಲೂ ತಲೆ ಬಾಗಿ ಎರಡು ಕೈಗಳನ್ನ ಮುಗಿದು ಶರಣು ಶರಣಾರ್ಥಿ ಅಂದ್ರ ಅವನೇ ಈ ಪ್ರಪಂಚದೊಳಗೆ ನಿಜವಾದ ಭಕ್ತ ಅಂತಾರ. ಅದಕ್ಕೆ ಎಲ್ಲರೂ ಅಂದ್ರೆ ನೋಡೋಣ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಯಪ್ಪ ಶರಣರ ನೀವು ಶರಣು ಶರಣಾರ್ಥಿ. ನಿಮ್ಮ ಹುರುಪಿಲ್ಲವ ಅವರು. ಅವರು ದವಾಖಾನೆಗೆ ಪೇಷಂಟ್ಗಳು ಇರ್ತಾವಲ್ಲ, ಶರಣು ಶರಣ ಹೆಂಗ ಭಕ್ತಿಯೊಳಗೆ ಹೆಂಗಿರ್ಬೇಕ್ರಪ್ಪ? ಬಿಜಾಪುರ ಜಿಲ್ಲಾದವ್ರು ನೀವು. ಬಿಜಾಪುರ ಜಿಲ್ಲಾ ಅಂತಂದ್ರೆ ಅದೇನು ಸಿಂಹ ಗರ್ಜನೆ ಅದು. ಬಸವಣ್ಣ ಯಾವ ಜಿಲ್ಲಾದೊಳಗೆ ಹುಟ್ಟದ? ಹೆಚ್ಚಿನ ಶರಣರು ಯಾವ ಜಿಲ್ಲೆಯಿಂದ ಬಂದ್ರು ಕಲ್ಯಾಣಕ್ಕೆ? ಏನ್ರಪ್ಪ? ಶರಣು ಶರಣಾರ್ಥಿ. ಮರ ಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತು. ಆತ್ಮ ಆತ್ಮ ಮಥನಿಸಿ ಜ್ಞಾನಾಗ್ನಿ ಹುಟ್ಟಿ ಹೊದ್ದಿದ್ದ ತನುಗುಣಾದಿಗಳ ಸುಡಲಾಯಿತು. ಇದು ಕಾರಣ ಮಹಾನುಭಾವಿಗಳ ಸಂಘವನ್ನೇ ಕರುಣಿಸಿ ಎನ್ನ ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ವಚನ ತಂಗಿ ಇದು. ಅಕ್ಕ ಮಹಾದೇವಿ ಹೆಸರು ಕೇಳಿರಿ ತಂಗಿ? ಕೇಳಿರವ? ಎಂಥ ಹೆಣ್ಮಗಳು! ಈ ಪ್ರಪಂಚದೊಳಗೆ ಹೆಣ್ಣು ಅನ್ನೋದು ಕೇವಲ ಮಕ್ಕಳನ್ನು ಹಡಿತಕ್ಕಂಥ ಯಂತ್ರ ಅಲ್ಲ. ಹೆಣ್ಣು ಅನ್ನೋದು ಕೇವಲ ಅವಳೊಬ್ಬ ದಾಸಿಯಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಇಡೀ ಪ್ರಪಂಚಕ್ಕೆ ಗಂಡಿಗಿಂತ ಹೆಣ್ಣೇನು ಕಡಿಮೆ ಅಲ್ಲ ಅಂತ ತೋರಿಸಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಗಿತ್ತಿ ಅಕ್ಕ ಮಹಾದೇವಿ. ಅವಳು ಬರೆದಿರ್ತಕ್ಕಂಥ ವಚನಗಳು ಒಂದ ಎರಡ ನೂರಾರು ನೂರಾರು ನೂರಾರು. ನೋಡಿ ಎಷ್ಟು ಚಂದದ ಈ ವಚನ. ಲಕ್ಷ ಕೊಟ್ಟು ಕೇಳಕತ್ತೀರಲ್ಲ. ಮರಮರ ಮತನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತು. ವಯಸ್ಸಿನೊಳಗೆ ಬಹಳ ಸಣ್ಣವಳು ಅಕ್ಕ ಮಹಾದೇವಿ. ಆದ್ರ ಅರಿವಿನೊಳಗ, ಜ್ಞಾನದೊಳಗ, ಬುದ್ಧಿಯೊಳಗ ಯಾರಿಗಿಂತ ಕಮ್ಮಿ ಇದ್ದಿದ್ದಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದ್ರ ಅವಳಲ್ಲಿ ಇರ್ತಕ್ಕಂಥ ಜ್ಞಾನ ಕಲ್ಯಾಣದೊಳಗ ಹಿರಿಯ ಅಂತ ಅನಿಸ್ಕೊಂಡಿರ್ತಕ್ಕಂಥ, ಶೂನ್ಯ ಪೀಠಕ್ಕೆ ಅಧಿಪತಿಯಾಗಿರ್ತಕ್ಕಂಥ, ಪರಮಾತ್ಮನ ನಿರಾಕಾರವೇ ರೂಪ ತಾನಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು ಕೂಡ ಶರಣು ಶರಣು ಅಂತ ತಿಳ್ಕೊಂಡು ಮಹಾದೇವಿಗೆ ನಮಸ್ಕಾರ ಹೇಳ್ತಾರ. ಅಂಥವಳು ಅಕ್ಕ ಮಹಾದೇವಿ.